ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಈ ವಿಡಿಯೋದಲ್ಲಿ ನಿಮಗೆ ನಾಲ್ಕರಿಂದ ಐದು ಬ್ಲೌಸು ಒಟ್ಟಿಗೆ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಬ್ಲೌಸು ಪೇಪರ್ ಕಟಿಂಗ್ ಪ್ಯಾಟ್ರನ್ನು ನಿಮಗೆ ಲಾಸ್ಟ್ ಒಂದು ಎರಡು ಮೂರು ವಿಡಿಯೋದಲ್ಲಿ ಅದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದೀನಿ. ಸಾಕಷ್ಟು ಜನ ಆರ್ಡ್ರ್ ಮಾಡಿ ತೊಗೊಂಡಿದ್ದಾರೆ. ಇನ್ನೂ ಯಾರೆಲ್ಲ ತೊಗೊಳ್ಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ರು, ಈ ಫುಲ್ ಸೆಟ್ ಬಂದುಬಿಟ್ಟು ಇನ್ನು ಆರರಿಂದ ಏಳು ಸೆಟ್ ಮಾತ್ರ ಇದೆ. ಅದು ಖಾಲಿ ಆದಮೇಲೆ ಮತ್ತೆ ನಾನು ಕಟಿಂಗ್ ಮಾಡೋದಿಲ್ಲ. ಹಾಗೆ ಸಿಂಗಲ್ ಪ್ಯಾಟ್ರನ್ನು ಅಂದರೆ ಈಗ ಮೂವತ್ತು ಇಂಚು ಸಿಂಗಲ್, ಮೂವತ್ತೆರಡು ಇಂಚು ಸಿಂಗಲ್, ಈ ರೀತಿ ಸಿಂಗಲ್ ಪ್ಯಾಟ್ರನ್ ಒಂದು ಸೈಜ್ ಬೇಕು ನಮಗೆ ಅಂತ ಕೇಳ್ತಾ ಇರ್ತೀರಲ್ವ, ಆ ರೀತಿ ಸಿಂಗಲ್ ಸೈಜ್ ಪ್ಯಾಟ್ರನ್ ಏನಿದೆ ಅದನ್ನು ಸ್ಟಾಪ್ ಮಾಡಿದ್ದೀನಿ. ಸಿಂಗಲ್ ಸೈಜ್ ಪ್ಯಾಟ್ರನ್ನು ಯಾವುದೂ ಆರ್ಡ್ರ್ ತೊಗೊಳ್ತಾ ಇಲ್ಲ. ಫುಲ್ ಸೆಟ್ ಮಾತ್ರನೇ ಇದೆ, ಆರರಿಂದ ಏಳು ಸೆಟ್ ಇದೆ. ಫುಲ್ ಸೆಟ್ಟಿಗೆ ನೀವು ಅಮೌಂಟ್ನ ಪೇ ಮಾಡಿದರೆ ನಿಮಗೆ ಕಳಿಸ್ಕೊಡ್ತೀನಿ. ಮತ್ತು ಫುಲ್ ಸೆಟ್ ಖಾಲಿ ಆದಮೇಲೂ ಯಾವುದೇ ಆರ್ಡ್ರನ್ನ ತೊಗೊಳ್ಳೋದಿಲ್ಲ. ಈಗ ಆಲ್ರೆಡಿ ಡೀಟೇಲ್ಸ್ನ ತಿಳ್ಕೊಂಡು ತೊಗೊಳ್ಬೇಕಂತ ಏನಾದರೂ ವೆಯ್ಟ್ ಮಾಡ್ತಾಯಿದ್ದರೆ ಸಾಧ್ಯವಾದಷ್ಟು ಬೇಗ, ಅಂದರೆ ಈ ಎರಡು ಮೂರು ದಿನದೊಳಗಡೆ ನೀವು ಅಮೌಂಟ್ನ ಪೇ ಮಾಡಿ ಫುಲ್ ಸೆಟ್ನ ತೊಗೊಳ್ಳೋದಕ್ಕೆ ಟ್ರೈ ಮಾಡಿ. ಸಿಂಗಲ್ಸ್ ಮಾತ್ರ ಆರ್ಡ್ರು ತೊಗೊಳ್ತಾ ಇಲ್ಲ, ಸ್ಟಾಪ್ ಮಾಡಿದ್ದೀನಿ. ಆಲ್ರೆಡಿ ಡೀಟೇಲ್ಸ್ನ ನೋಡಿದರೆ ನೀವು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಫುಲ್ ಸೆಟ್ನ ತೊಗೊಳ್ಳಿ. ಡೀಟೇಲ್ಸ್ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ವೀಡಿಯೋ ಲಿಂಕ್ ಇರುತ್ತೆ. blouse cutting ಪ್ಯಾಟ್ರನ್ನು ಯಾವ ರೀತಿ ಇರುತ್ತೆ, ಪ್ರೈಸ್ ಎಷ್ಟು, ಯಾವ ರೀತಿ ಬುಕ್ಕಿಂಗ್ ಮಾಡ್ಕೊಳ್ಬೇಕಂತ ಡಿಸ್ಕ್ರಿಪ್ಷನಲ್ಲಿರುವಂಥ ವೀಡಿಯೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಆ ವಿಡಿಯೋನ ನೋಡಿ ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಂಡು ಆರ್ಡ್ರನ್ನ ಬುಕ್ಕಿಂಗ್ ಮಾಡ್ಕೊಳ್ಳಿ, ಓಕೆನಾ. ಒನ್ ಟೈಮ್ ಪರ್ಚೇಸ್ ಮಾಡ್ತೀರಾ ನೀವು, ಒಂದು ಸಾರಿ ಅಮೌಂಟ್ನ ಪೇ ಮಾಡಿ ಈ ಫುಲ್ ಸೆಟ್ ತೊಗೊಂಡ್ರೆ ಯಾವುದೇ ಸೈಜ್ ಆಗಿರ್ಬೋದು, ನೀವು ಈ ಪ್ಯಾಟ್ರನ್ ಕಂಪ್ಲೀಟ್ ಎಲ್ಲ ಸೈಜಸ್ ಇರುತ್ತಲ್ವ, ಲೈನಿಂಗ್ ಮೇಲೆ ಇಟ್ಬಿಟ್ಟು ಈಸಿಯಾಗಿ ಕಟ್ ಮಾಡಿ ಸ್ಟಿಚಿಂಗ್ ಮಾಡ್ಬೋದು. ನಿಮಗೆ ಆರ್ಮೋಲ್ ಶೇಪ್ ಬರದೇ ಇದ್ರೂ ಪ್ಯಾಟ್ರನ್ನ ಇಟ್ಟು ಈಸಿಯಾಗಿ ನೀವು ಪ್ರಾಕ್ಟೀಸ್ನ ಮಾಡ್ಬೋದು, ಕಟಿಂಗ್ನ ಮಾಡ್ಬೋದು. ಒಂದು ಸಾರಿ ನೀವು ತೊಗೊಂಡ್ರೆ ಲೈಫ್ ಟೈಮ್ ಇರುತ್ತೆ. ಯೋಚನೆ ಮಾಡಿ, ಮತ್ತೆ ನಿಮಗೆ ಈ ಆಫರ್ ಮುಗಿದ ನಂತರ ಪ್ಯಾಟ್ರನ್ಸು ಸಿಗೋದಕ್ಕೆ ತುಂಬಾ ಟೈಮ್ ಆಗುತ್ತೆ. ಕಟ್ ಮಾಡ್ಬೋದು, ನಾನು ಮಾಡದೇ ಇರ್ಬೋದು. ಪ್ಯಾಟ್ರನ್ಸು ನಿಮಗೆ ಆಫರಲ್ಲಿ ಮತ್ತೆ ಸಿಗ್ಬೋದು, ಸಿಗದೇ ಇರ್ಬೋದು, ಇದೇ ಲಾಸ್ಟು ಆಗ್ಬೋದು ಪ್ಯಾಟ್ರನ್ಸ್ದು. ಯೋಚನೆ ಮಾಡಿ, ಇನ್ನು ಕೆಲವು ಸೆಟ್ ಮಾತ್ರ ಇದೆ, ಆರರಿಂದ ಏಳು ಸೆಟ್ಟು. ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತೊಗೊಳ್ಳೋದಕ್ಕೆ ಟ್ರೈ ಮಾಡಿ. ಒಂದೇ ಸಲ ನಾವು ನಾಲ್ಕರಿಂದ ಐದು ಬ್ಲೌಸ್ನ ಕಟಿಂಗ್ ಮಾಡಬೇಕು ಅಂದರೆ ಫಸ್ಟು ಒಂದು ಸಿಂಗಲ್ ಲೈನಿಂಗ್ ಏನಿದೆ ಇದಕ್ಕೆ ಮೆಜರ್ಮೆಂಟ್ಸು ಮಾರ್ಕಿಂಗ್ ಮಾಡಿಬಿಟ್ಟು ಒಂದು ಫಸ್ಟು ಒಂದು ಲೈನಿಂಗಲ್ಲಿ ನಾವು ಬ್ಲೌಸು ಮಾರ್ಕಿಂಗ್ ಮಾಡಿಬಿಟ್ಟು ಕಟಿಂಗ್ ಮಾಡ್ಕೊಳ್ಬೇಕು, ಓಕೆನಾ. ಒಂದು blouse cutting ಮಾಡ್ಕೊಂಡ ನಂತರ ಇನ್ನು ಮಿಕ್ಕಿರುವಂಥ ಲೈನಿಂಗ್ಸ್, ಈಗ ಒಂದು ಐದು ಬ್ಲೌಸ್ ಕೊಟ್ಟಿದ್ದಾರೆ ಅಂದ್ಕೊಳ್ಳಿ, ಫಸ್ಟು ಒಂದು ಲೈನಿಂಗಲ್ಲಿ ನಾವು ಬ್ಲೌಸ್ ಕಟಿಂಗ್ನ ಮಾಡ್ಕೊಳ್ತೀವಿ, ಮಾರ್ಕಿಂಗ್ ಎಲ್ಲ ಮಾಡಿ. ನೆಕ್ಸ್ಟು ಈ ಮಿಕ್ಕಿರುವಂಥ ನಾಲ್ಕು ಲೈನಿಂಗ್ ಏನಿರುತ್ತೋ ಇವು ಈ ಲೈನಿಂಗ್ನ ನೀಟಾಗಿ ಐರನ್ ಮಾಡ್ಕೊಳ್ಬೇಕು. ಐರನ್ ಮಾಡಿಕೊಂಡು ನೀಟಾಗಿ ಜೋಡಿಸ್ಕೊಳ್ಬೇಕು, ಹೆಚ್ಚು ಕಡಿಮೆ ಇರಬಾರ್ದು, ಓಕೆನಾ. ಒಂದು ಲೈನಿಂಗು ಮತ್ತೊಂದು ಲೈನಿಂಗು ನೀಟಾಗಿ ಜೋಡಿಸ್ಕೊಳ್ಬೇಕು. ನಮಗೆ ಬ್ಯಾಕ್ ಸೈಡ್ ಪಾರ್ಟಲ್ಲಿ ಫೋಲ್ಡಿಂಗ್ ಏನಿರುತ್ತೋ ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಈ ಫೋಲ್ಡಿಂಗ್ನ ನೀಟಾಗಿ ಫಸ್ಟು ಜೋಡಿಸ್ಕೊಳ್ಬೇಕು. ಇದು ತುಂಬ ಇಂಪಾರ್ಟೆಂಟು.
ಈಗ ನಾಲ್ಕು ಲೈನಿಂಗ್ ಇದೆ, ಓಕೆನಾ? ನೋಡ್ತಾ ಇದ್ದೀರಲ್ವ, ನಾಲ್ಕು ಲೈನಿಂಗ್ ಇದೆ, ನಾಲ್ಕು ಕಲರು, ನಾಲ್ಕು ಲೈನಿಂಗ್. ಕೆಲವ್ರು ಏನು ಮಾಡ್ತಾರೆ ಅಂದರೆ ಕಸ್ಟಮರ್ಸು ಒಂದು ನಾಲ್ಕರಿಂದ ಐದು ಬ್ಲೌಸ್ ಕೊಡ್ತಾರೆ, ಯಾವುದೇ ಡಿಸೈನ್ ಇರೋದಿಲ್ಲ, ರೌಂಡ್ ನೆಕ್ಕು ಇಲ್ಲ ಸ್ಕ್ವೇರ್ ನೆಕ್, ಶೇಪ್ ನೆಕ್ಕು, ಒಂದೇ ಮೆಜರ್ಮೆಂಟ್ಸ್ ಇರುತ್ತಲ್ವ. ಅಂಥವ್ರಿಗೆ ಏನು ಮಾಡಬೇಕಂದ್ರೆ ಈ ರೀತಿ ಕಟಿಂಗ್ ಮಾಡಬೇಕು. ಸಿಂಗ್ ಸಿಂಗಲಾಗಿ ಒಂದೊಂದೇ ಬ್ಲೌಸ್ನ ಕಟ್ ಮಾಡಿದರೆ ನೀವು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಬೇಕಾದ್ರೆ ಒಂದು ಬ್ಲೌಸಲ್ಲಿ ಸ್ವಲ್ಪ ಜಾಸ್ತಿ ಮಾರ್ಕಿಂಗ್ ಮಾಡ್ಬೋದು, ಒಂದು ಬ್ಲೌಸಲ್ಲಿ ಸ್ವಲ್ಪ ಕಡಿಮೆ ಮಾರ್ಕಿಂಗ್ ಮಾಡ್ಬೋದು. ಅಂದರೆ ಮೆಜರ್ಮೆಂಟ್ಸು ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಒಂದು ಬ್ಲೌಸ್ನ ಫಸ್ಟು ನಾವು ಪರ್ಫೆಕ್ಟಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಲೈನಿಂಗಲ್ಲಿ, ನೆಕ್ಸ್ಟು ಈ ಲೈನಿಂಗ್ ನಾಲ್ಕು ಲೈನಿಂಗ್ ನೀಟಾಗಿ ಐರನ್ ಮಾಡಿಕೊಂಡು ಇದರ ಮೇಲೆ ಇಟ್ಟು ಈಸಿಯಾಗಿ ಕಟ್ ಮಾಡ್ಬೋದು. ಇದರಿಂದ ಮೆಜರ್ಮೆಂಟ್ಸ್ ಯಾವುದು ಹೆಚ್ಚು ಕಡಿಮೆ ಆಗೋದಿಲ್ಲ, ಮತ್ತು ನಮಗೆ ಟೈಮು ಸೇವ್ ಆಗುತ್ತೆ, ಕೆಲಸ ಬೇಗ ಆಗುತ್ತೆ, ಓಕೆನಾ? ನೆಕ್ಸ್ಟು ಲೈನಿಂಗು ಒಂದು ವೇಳೆ ನೀವೇ ಏನಾದರೂ ತೊಗೊಳ್ಳೋದಾದರೆ, ನೀವೇ ತೊಗೊಂಡು ಬಂದರೆ ಲೈನಿಂಗು ಎಲ್ಲವೂ ಒಂದೇ ಸೈಜ್ ತೊಗೊಳ್ಳಿ. ಅಂದರೆ ಎಪ್ಪತ್ತಿದ್ದರೆ ಎಪ್ಪತ್ತು ಸೆಂಟಿಮೀಟ್ರು, ಆ ಚೆಸ್ಟ್ ಮೆಜರ್ಮೆಂಟಿಗೆ ತಕ್ಕನಾಗಿ ಎಪ್ಪತ್ತರಿಂದ ಎಂಬತ್ತು ಸೆಂಟಿಮೀಟ್ರ್ವರೆಗೂ ಒಂದೇ ಸೆಂಟಿಮೀಟ್ರ್, ಅಂದರೆ ಎಪ್ಪತ್ತು ತೊಗೊಂಡ್ರೆ ಎಪ್ಪತ್ತೇ ಸೆಂಟಿಮೀಟ್ರು ಕಂಪ್ಲೀಟ್ ಎಲ್ಲವೂ, ಒಂದು ಕಡಿಮೆ ಒಂದು ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಕಸ್ಟಮರ್ಸ್ ಏನಾದರೂ ಕೊಟ್ಟರೆ ಏನು ಮಾಡ್ತೀರಾ ಅಂದರೆ ಅದರಲ್ಲಿ ಏನಾದರೂ ಕೆಲವು ಈಗ ಕೆಲವು ಲೈನಿಂಗ್ ಏನಾಗುತ್ತೆ ಅಂದರೆ ಒಂದು ಅರವತ್ತು ಸೆಂಟಿಮೀಟ್ರು, ಒಂದು ಎಪ್ಪತ್ತಿರುತ್ತೆ, ಒಂದು ಅರವತ್ತೈದು ಇಲ್ಲ ಒಂದು ಎಪ್ಪತ್ತೈದು ಈ ರೀತಿ ಇರುತ್ತೆ. ಜಾಸ್ತಿ ಇರೋದನ್ನು ಕೆಳಗಡೆ ಇಟ್ಕೊಳ್ಳಿ, ಕಡಿಮೆ ಲೈನಿಂಗ್ ಇರೋದನ್ನು ಮೇಲ್ಗಡೆ ಇಟ್ಕೊಳ್ಳಿ, ಆ ರೀತಿ ಜೋಡಿಸ್ಕೊಳ್ಳಿ. ಆ ರೀತಿ ಜೋಡಿಸ್ಕೊಂಡ್ರೆ ನಿಮಗೆ ಬ್ಲೌಸ್ ಪೀಸ್ ನಾವು ಮೇಲೆ ಇಟ್ಕೊಳ್ತೀವಲ್ವ, ಆಗ ಅಡ್ಜಸ್ಟ್ಮೆಂಟಿಗೆ ಮಾಡೋದಕ್ಕೆ ಸರಿ ಹೋಗುತ್ತೆ, ಓಕೆನಾ? ಅದನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಸಿಜರ್ ಇರುತ್ತಲ್ವ, ಈ ಸಿಜರು ಈ ರೀತಿ ಒಟ್ಟಿಗೆ ಕಟ್ ಮಾಡ್ತೀವಲ್ವ ನಾವು ನಾಲ್ಕು ಐದು ಲೈನಿಂಗು ಕಟ್ ಮಾಡಬೇಕಾದ್ರೆ ಸಿಜರು ತುಂಬ ಶಾರ್ಪ್ ಇರಬೇಕು, ಅಂದರೆ ಸಾಣಿ ಹೋಗಿರಬಾರ್ದು, ಶಾರ್ಪ್ ಇರಬೇಕು. ಇಲ್ಲಾಂದರೆ ನಮಗೆ ಕಟ್ ಮಾಡಬೇಕಾದ್ರೆ ಹೆಚ್ಚು ಕಡಿಮೆ ಆಗುತ್ತೆ, ಓಕೆನಾ? ನೆಕ್ಸ್ಟು ಗಂಡು ಮಕ್ಕಳೇನಾದರೂ ಕಟ್ ಮಾಡೋದಾದರೆ ಈ ರೀತಿ ಒಟ್ಟಿಗೆ ಸಿಜರು ಹನ್ನೆರಡು ಇಂಚು ಸಿಜರು ತೊಗೊಂಡ್ರೆ ಬೆಟರ್ ಇರುತ್ತೆ, ನಿಮ್ಗೆ ಕಟಿಂಗ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹೆಣ್ಮಕ್ಳಿಗಾದರೆ ಈ ರೀತಿ ಹನ್ನೊಂದು ಇಂಚ್ ಸಿಜರ್ ಆದರೂ ಓಕೆ, ತೊಂದರೆ ಇಲ್ಲ. ನೆಕ್ಸ್ಟು ಕಟ್ ಮಾಡಬೇಕಾದ್ರೆ ಮತ್ತೆ ಒಂದು ಸಿಂಪಲ್ ಟೆಕ್ನಿಕ್ ಇದೆ, ಆ ರೀತಿ ಕಟ್ ಮಾಡಬೇಕು. ಅದನ್ನು ಕಟ್ ಮಾಡಬೇಕಾದ್ರೆ ತೋರಿಸ್ಕೊಡ್ತೀನಿ. ಫಸ್ಟು ನಾವು ಒಂದು ಲೈನಿಂಗ್ ಪೀಸಲ್ಲಿ blouse cutting ಮಾಡ್ಕೊಂಡಿರ್ತೀವಲ್ವ, ನೀಟಾಗಿ ಜೋಡಿಸ್ಕೊಳ್ಬೇಕು. ನಮಗೆ ಮಾರ್ಜಿನ್ಸ್ ಎಲ್ಲ ನೋಡ್ಕೊಳ್ಬೇಕು ನೀಟಾಗಿ. ಲೈನಿಂಗ್ ಪೀಸ್ ಹೆಚ್ಚು ಕಡಿಮೆ ಏನಾದರೂ ಇರುತ್ತಲ್ವ, ಹಾಗಾಗಿ ಒಂದು ಸಾರಿ ಜೋಡಿಸ್ಕೊಂಡ್ರೆ ಈ ರೀತಿ ನೀಟಾಗಿ ನಮಗೆ ಲೈನಿಂಗು ಲೈನಿಂಗ್ನ ನಾವು ಉಳಿತಾಯ ಮಾಡ್ಬೋದು, ಸೇವ್ ಮಾಡ್ಬೋದು. ನಮಗೆ ಯಾವ ರೀತಿ ಬೇಕೋ ಆ ರೀತಿ ಲೈನಿಂಗ್ ಪೀಸ್ನ ನೋಡಿ ಜೋಡಿಸ್ಕೊಳ್ಬೇಕು ಈ ರೀತಿ, ಓಕೆನಾ? ಕ್ರಾಸ್ ಬೆಲ್ಟು ಎಲ್ಲಿ ಬರುತ್ತೆ, ಅಡ್ಡ ಯಾವ್ದು ಬರುತ್ತೆ, ಇಲ್ಲ ಉದ್ದ ಯಾವ್ದು ಬರುತ್ತೆ, ಆ ರೀತಿ ನಾವು ನೀಟಾಗಿ ಜೋಡಿಸ್ಕೊಳ್ಬೇಕು. ಜೋಡಿಸ್ಕೊಳ್ಳೋದ್ರಿಂದ ಲೈನಿಂಗು ಉಳ್ಕೊಳ್ಳುತ್ತೆ.
ಈ ರೀತಿ ಜೋಡಿಸ್ಕೊಂಡ್ರಲ್ವ, ಇದನ್ನು ನೀವು ಇನ್ನೂ ನೋಡ್ಕೊಳ್ಬೋದು. ಈ ರೀತಿ ಆದರೂ ಜೋಡಿಸ್ಕೊಂಡು ಲೈನಿಂಗ್ ಸ್ಲೀವ್ಸ್ ಈ ಕಡೆ ಸೈಡು ಈ ರೀತಿ ಹಾಕ್ಕೊಂಡು ಕ್ರಾಸ್ ಪೀಸ್ ಇಲ್ಲಿ ಹಾಕ್ಕೊಳ್ಳೋದು. ಓಕೆನಾ? ಒಟ್ಟು ಲೈನಿಂಗು ನಿಮಗೆ ಯಾವ ಸೈಡ್ ಉಳ್ಕೊಳ್ಳುತ್ತೆ ನೋಡ್ಕೊಳ್ಬೇಕು. ಉಳ್ಕೊಂಡು ನಿಮಗೆ ಜಾಸ್ತಿ ಲೈನಿಂಗು ಉಳ್ಕೊಳ್ಳೋ ರೀತಿಯೇ ನೀವು ಈ ರೀತಿ ಪೀಸ್ನ ಮೇಲೆ ಇಟ್ಕೊಂಡು ಕಟ್ ಮಾಡಬೇಕಾಗುತ್ತೆ. ಓಕೆನಾ? ಎಲ್ಲ ನಿಮಗೆ ಉದ್ದನೇ ಇರುತ್ತೆ, ಅಡ್ಡ ಯಾವುದಿರೋದಿಲ್ಲ, ಸ್ಲೀವ್ಸ್ ಮಾತ್ರನೇ ಇರುತ್ತೆ. ಸ್ಲೀವ್ಸ್ನ ನೀವು ಆ ರೀತಿ ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲ ಈ ರೀತಿ ಬೇಕಾದರೂ ಸ್ಲೀವ್ಸ್ನ ಹಾಕ್ಕೊಳ್ಬೋದು. ಇಲ್ಲ ಈ ಕಡೆ ಸೈಡ್ ಹಾಕ್ಕೊಂಡ್ರು ಈ ಕಡೆ ಸೈಡು ನಿಮಗೆ ಲೈನಿಂಗು ಹೆಚ್ಚಿನದಾಗಿ ಉಳಿಯುತ್ತೆ. ಈ ಕಡೆ ಸೈಡ್ ಇರುವಂಥ ಲೈನಿಂಗ್ ಎಲ್ಲ ಕಂಪ್ಲೀಟು ಸೇವ್ ಆಗುತ್ತೆ. ಇದರಿಂದ ನೀವು ಡಿಸೈನ್ಸ್ ಇದ್ದರೆ ಡಿಸೈನ್ಸು ಮಾಡ್ಬೋದು. ಓಕೆನಾ? ಇಲ್ಲ ಈಗಿದು ಎಂಬತ್ತು ಸೆಂಟಿಮೀಟ್ರ್ ಇದೆ ಅಲ್ವಾ, ಎಪ್ಪತ್ತು ಸೆಂಟಿಮೀಟ್ರು ಇಲ್ಲ ಅರವತ್ತೈದು ಸೆಂಟಿಮೀಟ್ರ್ ಇದ್ರೂ ಈ ಚೆಸ್ಟ್ ಮೆಜರ್ಮೆಂಟ್ಗೆ ಇಲ್ಲ ಕೆಲವು ಚೆಸ್ಟ್ ಮೆಜರ್ಮೆಂಟ್ವರೆಗೂ ಒಂದು ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು ಇಂಚ್ವರೆಗೂ ಅರವತ್ತೈದು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದ್ರೂ ಲೈನಿಂಗು ಅಡ್ಜಸ್ಟ್ ಆಗುತ್ತೆ. ನಾವು ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಬೇಕು ಈ ರೀತಿ. ಓಕೆ, ಈ ರೀತಿ ಫಸ್ಟ್ ಒಂದು ಸರಿ ಚೆಕ್ ಮಾಡ್ಕೊಂಡ ನಂತರನೇ ನೀವು ಕಟ್ ಮಾಡ್ಕೊಳ್ಬೇಕು. ಈಗ ಇದು first back side part cutting ಮಾಡಬೇಕಾದ್ರೆ ನೋಡಿ, ಈ ತುದೀಲಿ ಕಟ್ ಮಾಡೋಕ್ಕೆ ಹೋಗಬಾರ್ದು. ಓಕೆನಾ? ಇಲ್ಲಿ ತುದೀಲಿ ಕಟ್ ಮಾಡೋಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಇದು ತುಂಬ ದಪ್ಪ ಇರೋದ್ರಿಂದ ಕಟ್ ಕಟಿಂಗ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಮತ್ತು ಅದು ಪರ್ಫೆಕ್ಟಾಗಿ ಬರೋದಿಲ್ಲ. ಈ ಕಟಿಂಗ್ ಮಾಡೋದಕ್ಕೆ ಇನ್ನೊಂದು ಟೆಕ್ನಿಕ್ ತಿಳಿಸ್ಕೊಟ್ನಲ್ವ, ಅದು ಏನು ಅಂದರೆ ನೋಡಿ, ಈಗ ನೀವು ಸಿಜರ್ನ ಇಟ್ಕೊಳ್ಬೇಕಾದ್ರೆ ಈ ಕೈಯಿಂದ ತುಂಬ ಟೈಟಾಗಿ ಇಟ್ಕೊಳ್ಬೇಕು. ಕಟ್ ಮಾಡಬೇಕಾದ್ರೆ ಅರ್ಧದಿಂದ ತಗೊಳ್ಳಿ. ಈ ರೀತಿ ತಗೊಂಡ ನಂತರ ಸ್ಟಾ ಕಂಪ್ಲೀಟ್ ಕಟ್ ಮಾಡಬೇಡಿ. ಅಂದರೆ ಕಂಪ್ಲೀಟ್ ಅಂದರೆ ಈ ರೀತಿ ಕಂಪ್ಲೀಟ್ ಕಟ್ ಮಾಡೋದಕ್ಕೆ ಹೋಗಬೇಡಿ. ಅರ್ಥ ಆಯ್ತಲ್ವ ನಾನು ಹೇಳ್ತಾ ಇರೋದು? ಕಂಪ್ಲೀಟ್ ಕಟ್ ಮಾಡೋದಕ್ಕೆ ಹೋಗಬೇಡಿ. ಸಿಜರ್ನ ಕಟಿಂಗ್ ಮಾಡ್ತಾ ಈ ರೀತಿ ಸರಿಸ್ಕೊಳ್ಬೇಕು ಮುಂದೆ. ಅಂದರೆ ಕಂಪ್ಲೀಟ್ ಕಟ್ ಮಾಡಬಾರ್ದು, ಒಂದು ಇಷ್ಟು ಮಧ್ಯದಲ್ಲಿ ಮಾತ್ರನೇ ಸಿಜರಿಂದ ಕಟ್ ಮಾಡಬೇಕು. ಆಗ ನಿಮಗೆ ಲೈನಿಂಗು ಯಾವುದು ಹೆಚ್ಚು ಕಡಿಮೆ ಆಗೋದಿಲ್ಲ.
ನೀಟಾಗಿ ಐರನ್ ಐರನ್ ಮಾಡ್ಕೊಳ್ಬೇಕು. ಐರನ್ ಮಾಡಿಕೊಂಡ್ರೆ ನಿಮಗೆ ಲೈನಿಂಗ್ ಹೆಚ್ಚು ಕಡಿಮೆ ಆಗೋದಿಲ್ಲ. ನಿಮ್ಗೆ ಸ್ವಲ್ಪ ಈ ರೀತಿ ಹೆಚ್ಚು ಕಡಿಮೆ ಆದ್ರೂ ಅದು ಕರೆಕ್ಟಾಗಿ ಅಡ್ಜಸ್ಟ್ಮೆಂಟಿಂಗ್ ಆಗಿರುತ್ತೆ, ಅಂದರೆ ಆಲ್ರೆಡಿ ಕಟಿಂಗ್ ಆಗಿರುತ್ತೆ ಅದು. ಓಕೆನಾ? ಕಂಪ್ಲೀಟಾಗಿ ಸಿಜರ್ನ ಈ ರೀತಿ ಕಂಪ್ಲೀಟಾಗಿ ಕಟ್ ಮಾಡಬಾರ್ದು. ಈ ರೀತಿ ಸ್ವಲ್ಪ ಸ್ಟಾಪ್ ಮಾಡಬೇಕು ಇಲ್ಲಿಗೆ, ಅಂದರೆ ಇಷ್ಟರಲ್ಲೇ ಕಟ್ ಮಾಡಬೇಕು. ಇಷ್ಟರಲ್ಲೇ ಕಟ್ ಮಾಡೋದ್ರಿಂದ ಲೈನಿಂಗು ಜಾರೋದಿಲ್ಲ. ಓಕೆನಾ? ಈ ರೀತಿ ನಾಲ್ಕರಿಂದ ಐದು ಬ್ಲೌಸು ಕಟಿಂಗ್ ಮಾಡಬೇಕಂದ್ರೆ ನಿಮಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರಬೇಕು. ಹೊಸ್ದಾಗಿ ನೀವು ಕಟ್ ಮಾಡಬೇಕಾದ್ರೆ ನಿಮಗೆ ತುಂಬ ಕಷ್ಟನೇ ಆಗುತ್ತೆ. ನಿಮಗೇನಾದರೂ ಕಟ್ಟಿಂಗ್ ಮಾಡಬೇಕಾದ್ರೆ ಈ ರೀತಿ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತಂದರೆ ನೆಕ್ಸ್ಟ್ ಇನ್ನೊಂದು ಸಾರಿ ನೋಡಿಕೊಂಡು ಕಟ್ ಮಾಡಿ. ನಾಚು ಕಟಿಂಗ್ ಮಾಡೋದು ಮರಿಬಾರ್ದು. ಇದು back side part. Okay, next front side part. ಒಂದು ಸಾರಿ ಚೆಕ್ ಮಾಡ್ಕೊಂಡಿರ್ತೀರಲ್ವ, ನಿಮಗೆ ಒಂದು ಸಾರಿ ಚೆಕ್ ಮಾಡಿಕೊಂಡ್ರೆ ಯಾವುದೇ ತೊಂದರೆ ಇರೋದಿಲ್ಲ, ಅಂದರೆ ಲೈನಿಂಗು ವೇಸ್ಟ್ ಆಗೋದಿಲ್ಲ. ಫ್ರಂಟ್ ಸೈಡ್ ಪಾರ್ಟ್ ಕಟ್ ಮಾಡಬೇಕಾದ್ರೆ ವೀಲ್ ಮಾರ್ಕರ್ ಇರಬೇಕು ನಿಮ್ಮ ಹತ್ರ ಕಂಪಲ್ಸರಿ. ತೋರಿಸ್ತೀನಿ ನಿಮಗೆ. ವೀಲ್ ಮಾರ್ಕರ್ ಇದ್ದರೆ ನಮಗೆ ಈ ಡಾಟ್ಸ್ ಎಲ್ಲ ಒಟ್ಟಿಗೆ ಒಂದೇ ಸಾರಿ ಮಾರ್ಕಿಂಗ್ ಮಾಡ್ಬೋದು. ಸಿಜರ್ ನೋಡಿ ನಾನು ಯಾವ ರೀತಿ ಕಟ್ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಸಿಜರ್ನ ಈ ರೀತಿ ಕಂಪ್ಲೀಟಾಗಿ ಕಟ್ ಮಾಡಬಾರ್ದು, ಅದು ಅರ್ಧದಲ್ಲೇ ಕಟ್ ಮಾಡಬೇಕು.
ಲೈನಿಂಗ್ ನೀಟಾಗಿ ಐರನ್ ಮಾಡಿಕೊಂಡ್ರೆ ನಿಮ್ಗೆ ಹೆಚ್ಚು ಕಡಿಮೆ ಆದ್ರೂ ಅದು ನಿಮಗೆ ಕರೆಕ್ಟಾಗೇ ಇರುತ್ತೆ. ನೀವು ಕಟ್ ಮಾಡಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಅನ್ನಿಸ್ಬೋದು, ನೀವು ಕಟ್ ಮಾಡಿದ್ದಾದಮೇಲೆ ಕರೆಕ್ಟಾಗೇ ಇರುತ್ತೆ. ಲೈನಿಂಗು ನೀಟಾಗಿ ಐರನ್ ಮಾಡ್ಕೊಂಡಿರಬೇಕು ಫಸ್ಟು. ಮತ್ತು ನಿಮಗೆ ಯಾವ ಸೈಡಿಂದ ಕಟ್ ಮಾಡಿದರೆ ಕರೆಕ್ಟಾಗಿ ಶೇಪ್ ಬರುತ್ತೆ, ಗ್ರಿಪ್ ಇರುತ್ತೆ ಅನ್ನೋದು ನೋಡಿಕೊಂಡು ಆ ಕಡೆಯಿಂದ ಕಟ್ ಮಾಡಿ. ನೋಡಿ, ಇದು ವೀಲ್ ಮಾರ್ಕರು, ಓಕೆನಾ. ನಾವು ಈಗ ಈ ಮಾರ್ಕರ್ ಏನು ಮಾಡಿದ್ದೀವಿ, ಈ ಮಾರ್ಕ್ ಏನಿರುತ್ತೆ ಈ ಮಾರ್ಕ್ ಮೇಲೆ ಈ ರೀತಿ ರಫ್ ಮಾಡೋದ್ರಿಂದ ಈ ಲೈನಿಂಗ್ ಮೇಲೇನೂ ಅದು ಹಾಗೆ ಬಿದ್ದಿರುತ್ತೆ, ಓಕೆನಾ. ಮಾರ್ಕಿಂಗು ಇದು ನೀವು ಇನ್ನು ಸ್ವಲ್ಪ ಫೋರ್ಸ್ ಮಾಡಿ ರಫ್ ಮಾಡಿದರೆ, ಓಕೆನಾ, ಕಂಪ್ಲೀಟ್ ನಾಲ್ಕು ಲೈನಿಂಗ್ ಮೇಲೂ ಮಾರ್ಕ್ ಅನ್ನೋದು ಇರುತ್ತೆ. ಇದು ವೈಟ್ ಇದೆ, ಕಾಣಿಸ್ತಾ ಇಲ್ಲ. ಕಂಪ್ಲೀಟ್ ನಾಲ್ಕು ಲೈನಿಂಗ್ ಮೇಲೂ ಇದಿರುತ್ತೆ. ಈ ವೀಲ್ ಮಾರ್ಕರಿಂದ ನೀವು ಕಂಪ್ಲೀಟ್ ಈ ಎಲ್ಲ ಮಾರ್ಕಿಂಗ್ಸ್ನ ನಾಲ್ಕು ಡಾಟ್ಸ್ನ ಮಾರ್ಕ್ ಮಾಡಿಕೊಂಡ್ರೆ ಮತ್ತೆ ಮಾರ್ಕಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ಈ ನಾಚ್ ಏನಿದೆಯೋ ಈ ನಾಚನ್ನ ಎಲ್ಲ ಡಾಟ್ ನಾಚನ್ನ ಕಟ್ ಮಾಡ್ಕೊಳ್ಬೇಕು. ಫ್ರಂಟು ಮತ್ತು ಬ್ಯಾಕ್ ಆಯ್ತಲ್ವ. ಸ್ಲೀವ್ಸು ಈ ರೀತಿ ಸ್ಲೀವ್ಸ್ನ ಓಪನ್ ಮಾಡಿ ಸ್ಲೀವ್ಸ್ನ ಈ ರೀತಿ ನೀಟಾಗಿ ಹಾಕ್ಕೊಂಡು ಒಂದೊಂದು ಸೈಡಿಂದನೇ ಕಟ್ ಮಾಡ್ಕೊಳ್ಳಿ. ನೋಡಿ, ಸಿಜರ್ನ ಯಾವುದೇ ಕಾರಣಕ್ಕೂ ಕಂಪ್ಲೀಟಾಗಿ ಈ ಕಂಪ್ಲೀಟಾಗಿ ಈ ರೀತಿ ಕಟ್ ಮಾಡಬಾರ್ದು. ಯಾಕಂದರೆ ತುದಿ ತುದಿಲಿ ಅಷ್ಟೊಂದು ಶಾರ್ಪ್ ಇರೋದಿಲ್ಲ, ಕಟ್ ಆಗೋದಿಲ್ಲ ಲೈನಿಂಗು. ಹಾಗಾಗಿ ಅರ್ಧದಲ್ಲೇ ಸ್ಟಾಪ್ ಮಾಡಿ ಮತ್ತೆ ಸಿಜರ್ನ ಈ ರೀತಿ ಮುಂದೆ ಸರಿಸಿ ನಂತರ ಕಟ್ ಮಾಡಬೇಕು. ನೋಡಿ, ನಿಮ್ಗೇನಾದರೂ ಲೈನಿಂಗ್ ಹೆಚ್ಚು ಕಡಿಮೆ ಕಾಣಿಸ್ತಾ ಇದೆಯಾ? ಕರೆಕ್ಟಾಗೇ ಇರುತ್ತೆ. ಏನಂದರೆ ಅದು ಅಭ್ಯಾಸ ಇರಬೇಕು ಕಟಿಂಗ್ ಮಾಡೋದಕ್ಕೆ. ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಒಂದು ಸಾರಿ ಇಟ್ಕೊಂಡು ಒಂದು ಸೈಡು ನೀವು ಕಟ್ ಮಾಡಬೇಕಾದ್ರೆ ಕರೆಕ್ಟ್ ಬರುತ್ತೆ, ಮತ್ತೊಂದು ಸೈಡಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಇಟ್ಕೊಂಡು ನೀವು ಕಟ್ ಮಾಡಿದರೆ ನಿಮಗೆ ಲೈನಿಂಗು ಜರುಗೋದಿಲ್ಲ, ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು.
ಇದು ಸ್ಲೀವ್ಸು. ಈ ನಾಚ್ ಅಷ್ಟೇ, ನಾಚು ಕಟ್ ಮಾಡ್ಕೊಳ್ಬೇಕು ಕರೆಕ್ಟಾಗಿ. Next cross belt. ನೀವು ಸ್ಟಾರ್ಟಿಂಗ್ ಕಟ್ ಮಾಡಬೇಕಾದ್ರೆ ಸಿಜರ್ ಅರ್ಧದಿಂದನೇ ಕಟ್ ಮಾಡಬೇಕು. ಸಿಜರ್ ತುದಿಲಿ ಕಟ್ ಮಾಡೋದಾದರೆ ನಿಮಗೆ ಕಟ್ಟಿಂಗ್ ಮಾಡೋದಕ್ಕೆ ಆಗೋದಿಲ್ಲ. ನೋಡಿ, ಈ ರೀತಿ ಸಿಜರು ತುದಿಲಿ ಕಟ್ ಮಾಡೋದಕ್ಕೆ ಹೋದರೆ ಕಟ್ ಆಗೋದಿಲ್ಲ. ಇದು ಸಿಜರ್ ಅರ್ಧದಿಂದ ಕಟ್ ಮಾಡಬೇಕು ಮತ್ತು ಕಂಪ್ಲೀಟ್ ಕಟ್ ಮಾಡಬಾರ್ದು. ನೋಡ್ತಾ ಇದ್ರಲ್ವ, ತುಂಬ ಈಸಿ ಇರುತ್ತೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಇದು ನಿಮ್ಗೆ ಕಂಪ್ಲೀಟಾಗಿ ಒಂದು ನಾಲ್ಕರಿಂದ ಐದು ಬ್ಲೌಸ್ದು ನಾಲ್ಕರಿಂದ ಐದು ಬ್ಲೌಸ್ ಕಟ್ ಮಾಡ್ಬೋದು ಅಷ್ಟೇ. ಅದರ ಮೇಲ್ಪಟ್ಟು ಅಂದರೆ ಕಟಿಂಗ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಕೈ ನೋವು ಬರುತ್ತೆ ಮತ್ತು ಲೈನಿಂಗು ಕರೆಕ್ಟಾಗಿ ಕಟ್ ಆಗೋದಿಲ್ಲ, ಹೆಚ್ಚು ಕಡಿಮೆ ಆಗುತ್ತೆ ಸ್ವಲ್ಪ ಸ್ವಲ್ಪ. ನಾಲ್ಕರಿಂದ ಐದು ಲೈನಿಂಗ್ವರೆಗೂ ಕರೆಕ್ಟಾಗಿರುತ್ತೆ. ಓಕೆ, ಈ ವಿಡಿಯೋ ಉದ್ದೇಶ ಏನು ಅಂದರೆ, ಒಟ್ಟಿಗೆ ನಾಲ್ಕರಿಂದ ಐದು ಬ್ಲೌಸ್ನ ಕಟಿಂಗ್ ಮಾಡಬೇಕಾದ್ರೆ ಕೆಲವು ಟಿಪ್ಸ್ನ ಫಾಲೋ ಮಾಡಬೇಕು. ಆ ವಿಡಿಯೋದಲ್ಲಿ ನಿಮಗೆ ಮಧ್ಯ ಮಧ್ಯದಲ್ಲಿ ತಿಳಿಸ್ಕೊಟ್ನಲ್ವ, ಆ ಟಿಪ್ಸ್ನ ಫಾಲೋ ಮಾಡಿ ನೀವು ಕಟ್ ಮಾಡಬೇಕು. ಅದು ಈ ವಿಡಿಯೋ ಉದ್ದೇಶ. ಓಕೆ, ಇಷ್ಟು ಈ ವಿಡಿಯೋದಲ್ಲಿ. ಇದು ನಿಮಗೆ ಖಂಡಿತ ಯಾವಾಗಾದರೂ ಮುಂದೆ ಯೂಸ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ನಿಮಗೆ ಯೂಸ್ ಆಗುತ್ತೆ ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.